ನಮಸ್ತೆ, ನಾನಿವತ್ತು Bread Roll ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಆಲೂಗಡ್ಡೆ. ನಾನಿಲ್ಲಿ ಬ್ರೌನ್ ಬ್ರೆಡ್ ತೊಗೊಂಡಿದ್ದೀನಿ, ನೀವು ಬೇಕಿದ್ದರೆ ವೈಟ್ ಬ್ರೆಡ್ ಕೂಡ ತೊಗೋಬೋದು. ಸಣ್ಣಗೆ ಕಟ್ ಮಾಡಿಕೊಂಡಿರುವಂತಹ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಸಣ್ಣಗೆ ತುರಿದುಕೊಂಡಿರುವಂತಹ ಹಸಿ ಶುಂಠಿ, ಸಣ್ಣಗೆ ಕಟ್ ಮಾಡಿಕೊಂಡಿರುವಂತಹ ಹಸಿರು ಮೆಣಸಿನಕಾಯಿ, ಇದು ಆಪ್ಷನಲ್ಲು. ಸಣ್ಣಗೆ ಕಟ್ ಮಾಡಿಕೊಂಡಿರುವಂತಹ ಶಿಮ್ಲಾ ಮಿರ್ಚ್, ಜೀರಿಗೆ ಪೌಡರ್, ಚಿಲ್ಲಿ ಪೌಡರ್, ಉಪ್ಪು. ನಾನಿಲ್ಲಿ ಚಾಟ್ ಮಸಾಲಾನ ತೊಗೊಂಡಿದ್ದೀನಿ. ಎಣ್ಣೆ ಕರಿಲಿಕ್ಕೆ ಬೇಕು. ಮೊದಲಿಗೆ ನಾವು ಆಲೂಗಡ್ಡೆನ ಕುದಿಸ್ಕೊಂಡ್ಬಿಡೋಣ. ನೀರು ಹಾಕೊಂಡ್ಬಿಡ್ತೀನಿ. ಒಂದು 4 ಸೀಟಿ ಮಾಡ್ಕೊಂಡ್ಬಿಡ್ತೀನಿ. ಸ್ವಲ್ಪ ಮೆತ್ತಗನೆ ಬೇಯಿಸ್ಕೊಳ್ಳಿ. ಈಗ 4 ಸೀಟಿ ಆಗಿದೆ. ಈಗ ನಾನು ಸ್ಟೋವ್ ಬಂದ್ ಮಾಡ್ಕೊಂಡ್ಬಿಡ್ತೀನಿ. ಇದು ಈಗ ಕುದ್ದಿದೆ. ಇದನ್ನು ಸಿಪ್ಪೆ ಬಿಡಿಸ್ಕೊಂಡ್ಬಿಡೋಣ. ಪ್ಲೇಟಿಗೆ ತೊಗೊಂಡ್ಬಿಡ್ತೀನಿ ನಾನು. ಮೊದಲಿಗೆ ಸಿಪ್ಪೆ ಬಿಡಿಸ್ಕೊಂಡ್ಬಿಡೋಣ. ಇವೆಲ್ಲ ಸಿಪ್ಪೆಲ್ಲ ಬಿಡಿಸ್ಕೊಂಡಿದ್ದಾಯಿತು. ಇದು ಸ್ವಲ್ಪ ಆಲೂಗಡ್ಡೆ ಬಿಸಿ ಇದೆ, ಸ್ವಲ್ಪ ತಣ್ಣಗಾಗಬೇಕು. ಇದು ತಣ್ಣಗಾಗಲಿ. ನಾವು ಬ್ರೆಡ್ ಸೈಡಿಗೆ ಇರುತ್ತಲ್ಲ ಅದನ್ನೆಲ್ಲ ತಗೊಂಡ್ಬಿಡೋಣ. ಮೊದಲಿಗೆ ನಾನು ಆಲೂಗಡ್ಡೆನ ಹಾಕೊಂಡ್ಬಿಡ್ತೀನಿ. ಇದನ್ನು ಸ್ವಲ್ಪ ಮ್ಯಾಶ್ ಮಾಡ್ಕೊಳ್ಳಿ, ಗಂಟು ಉಳಿಬಾರ್ದು. ಈಗ ಇದಕ್ಕೆ ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿ ಹಾಕೊಂಡ್ಬಿಡಿ, ಶಿಮ್ಲಾ ಮಿರ್ಚ್, ಹಸಿ ಶುಂಠಿ, ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡ್ಬಿಡಿ, ಜೀರಾ ಪೌಡರ್, ಚಾಟ್ ಮಸಾಲ ಹಾಕೊಂಡ್ಬಿಡಿ. ನಾನು ಚಿಲ್ಲಿ ಪೌಡರ್ ಮತ್ತು ಹಸಿಮೆಣಸಿನ್ಕಾಯಿನ ಲಾಸ್ಟಿಗೆ ಹಾಕೋತೀನಿ. ಸ್ವಲ್ಪ ನಾನು ಅದನ್ನು ನನ್ನ ಮೊಬೈಲ್ ತಕ್ಕೋತೀನಿ. ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೊಂಬಿಡಿ. ಈಗ ಇದಕ್ಕೆ ಹಸಿಮೆಣಸಿನ್ಕಾಯಿ ಸ್ವಲ್ಪ ಹಾಕೋತೀನಿ ನಾನು, ತುಂಬ ಖಾರ ಇದೆ. ಚಿಲ್ಲಿ ಪೌಡರ್, ಇದು ನಾನು ಕಾಶ್ಮೀರಿ ಚಿಲ್ಲಿ ಪೌಡರ್ ಯೂಸ್ ಮಾಡ್ತಾಯಿದ್ದೀನಿ. ಕಲರ್ ಕೂಡ ತುಂಬಾ ಚೆನ್ನಾಗಿದೆ. ಇದು ರೆಡಿಯಾಗಿದೆ. ನೋಡಿ, ಈ ರೀತಿ ನೀವು ಎಲ್ಲನೂ ಮಾಡ್ಕೊಂಬಿಡಿ. ನೋಡಿ, ನೀವು ಈ ಥರ ರೆಡಿ ಮಾಡ್ಕೊಂಡು ಇಟ್ಕೋಬೇಕು. ಈಗ ಎಣ್ಣೆ ಕಾಯ್ಲಿಕ್ಕೆ ಇಟ್ಕೊಂಡು
ಆಮೇಲೆ ಬ್ರೆಡ್ನಲ್ಲಿ ಸ್ಟಫಿಂಗ್ ಮಾಡ್ಕೊಳ್ಳೋಣ.
ಇದನ್ನು ಕೂಡ ನೀವು ಸ್ವಲ್ಪ ಡೀಪ್ ಫ್ರೈ ಮಾಡ್ಕೋಬೇಕು. ಇದು ಎಣ್ಣೆ ಕಾಯಲಿ. ಈಗ ಬ್ರೆಡ್ಡನ್ನು ಸ್ಟಫಿಂಗ್ ಮಾಡ್ಕೊಂಬರೋಣ. ಈಗ ಮೊದಲಿಗೆ ನಾವು ಬ್ರೆಡ್ಡನ್ನು ಸ್ವಲ್ಪ ನೀರಲ್ಲಿ ಸ್ವಲ್ಪ ಸ್ವಲ್ಪ ಎದ್ಕೊಳ್ಳಿ. ಈ ಥರ ನೀವು ಡಿಪ್ ಮಾಡಿಕೊಂಡು ಈ ಥರ ನೀರನ್ನು ಒತ್ತಿ ತಗೊಂಡ್ಬಿಡ್ಬೇಕು. ಈಗ ಆಲೂಗಡ್ಡೆನ ರೆಡಿ ಮಾಡ್ಕೊಂಡಿರ್ತಾರಲ್ಲ, ಇದನ್ನು ನೀಟಾಗಿ ನೀವು ಈ ಥರ ನೀವು ಕ್ಲೋಸ್ ಮಾಡ್ಕೊಂಡ್ಬಿಡ್ಬೇಕು. ನೋಡಿ, ಸ್ವಲ್ಪ ಎತ್ಕೋಬೇಕು, ತುಂಬಾ ಎತ್ಕೋಬೇಡಿ. ಸ್ವಲ್ಪ ಬ್ರೆಡ್ಡು ಮೆತ್ತಗಾದರೆ ಸಾಕು, ತುಂಬ ನೀರು ನೀರು ಆಗೋದು ಬೇಡ. ನೋಡಿ, ಈ ರೀತಿ ನೀವು ಎಲ್ಲನೂ ಮಾಡ್ಕೊಂಬಿಡಿ.
ಎಣ್ಣೆ ಕಾದ ನಂತರ ನಿಧಾನಕ್ಕೆ ಹಾಕ್ಕೊಂಬಿಡಿ. ರೆಡಿ ಮಾಡಿದ್ದನ್ನು ನಾನು ವಿಡಿಯೋ ಮಾಡ್ತಾಯಿದ್ದೆ, ಅದು ತಾನೇ ಬಂದಾಗ್ಬಿಡ್ತದೆ.
ಈಗ
ವಿಡಿಯೋ ನೋಡಲೇ ಇಲ್ಲ ನಾನು ಅದನ್ನು.
ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ನಿಧಾನಕ್ಕೆ ಬೇಯಿಸ್ಕೊಂಬಿಡಿ. ಎಣ್ಣೆ ಕೂಡ ಜಾಸ್ತಿ ಇದು ಹಿಡಿಯೋದಿಲ್ಲ. ನೋಡಿ, ಈಗ ಇದು ಫ್ರೈ ಆಗಿದೆ. ಈಗ ಇದನ್ನು ನಾನು ತಕೊಂಡ್ಬಿಡ್ತೀನಿ. ಈ ರೀತಿ ನೀವು ಫ್ರೈ ಮಾಡ್ಕೊಂಡ್ಬಿಡ್ಬೇಕು. ನೋಡಿ, ಈಗ ಬ್ರೆಡ್ ರೋಲ್ ರೆಡಿಯಾಗಿದೆ. ತುಂಬಾ ಚೆನ್ನಾಗಿದೆ, ಟ್ರೈ ಮಾಡಿ. ಕ್ರಿಸ್ಪಿಯಾಗಿ ತುಂಬಾ ಚೆನ್ನಾಗಿ ಬಂದಿದೆ.